ನಮಸ್ಕಾರ ವೀಕ್ಷಕರೇ, ನಾನು ಅಭಿಷೇಕ್ and ನಾವಿದ್ದೀವಿ ವಿನ್ಫಾಸ್ಟ್ನ ಈ ಒಂದು ಸ್ಟಾಲಲ್ಲಿ. ವಿನ್ಫಾಸ್ಟ್ ಅನ್ನೋ ಒಂದು ಬ್ರ್ಯಾಂಡ್ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಸೊ ಇಂಡಿಯಾದಲ್ಲಿ ಇಲ್ಲಿ ತನಕ ಬಂದಿರಲಿಲ್ಲ, ಬಟ್ ಇವಾಗ VF6 and VF7 ಅಂತ ಒಂದು ಎರಡು ಕಾರ್ಗಳ ಜೊತೆಗೆ ಇದು ಇಂಡಿಯನ್ ಮಾರ್ಕೆಟಿಗೆ ಬಂದಿದೆ. ಸೊ ಎರಡರ ಬಗ್ಗೆ ನಾವು ವಿಡಿಯೋ ಮಾಡ್ತೀವಿ ಸಪ್ರೇಟ್ ಸಪ್ರೇಟಾಗಿ. ಸೊ ಮೊದಲಿಗೆ VF6 ಬಗ್ಗೆ ಮಾತಾಡೋಣ. ನೋಡೋಕ್ಕೆ ಸಿಕ್ಕಾಪಟ್ಟೆ ಸಿಂಪಲ್ ಆಗಿರುವಂಥ ಡಿಸೈನ್ ಎಲಿಮೆಂಟ್ನ ಹೊಂದಿದ್ರು ಕೂಡ ತುಂಬಾ ಚೆನ್ನಾಗಿರುವಂಥ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂಥ ಒಂದು ಕಾರು ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಸೊ ಇದ್ರ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಪವರ್ ಫಿಗರ್ಸ್ ಬಗ್ಗೆ ನೋಡೋಣ. ಈ ಒಂದು ಕಾರು ಸಿಂಗಲ್ ಮೋಟರಲ್ಲಿ ಬರುತ್ತೆ ನಮಗೆ. ಆ್ಯಂಡ್ ಅದೇ ರೀತಿ 201 BHP power, ಅದೇ ರೀತಿ 350 NM torque ಕೂಡ ಇದು ಪ್ರೊಡ್ಯೂಸ್ ಮಾಡುತ್ತೆ. ಸೊ ಫ್ರಂಟಿಂದ ನೋಡುವಾಗ ನಮಗೆ ಒಂದು ರೀತಿಯಾದಂತಹ ಕನೆಕ್ಟೆಡ್ DRL ರೀತಿ ಸಿಕ್ಕಿದ್ರೂ ಕೂಡ ಮಧ್ಯದಲ್ಲಿ ಅದು ಸ್ಪ್ಲಿಟ್ ಆಗುತ್ತೆ. ಆ್ಯಂಡ್ ವಿನ್ಫಾಸ್ಟ್ನ ವಿ ಅನ್ನುವಂಥದ್ದು ಲೋಗೋ ನಾವಿಲ್ಲಿ ನೋಡ್ಬೋದು. ಇಂಡಿಯಾಗೆ ಇಲ್ಲಿ ತನಕ ವಿನ್ಫಾಸ್ಟ್ ಅನ್ನೋಂಥದ್ದು ಬ್ರ್ಯಾಂಡ್ ಬಂದಿರಲಿಲ್ಲ. ಆ್ಯಂಡ್ ಇವಾಗ ಇದು ಎರಡು ಕಾರ್ಗಳ ಮೂಲಕ ಲಾಂಚ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಮೊದಲಿಗೆ ನಾವಿಲ್ಲಿ ನೋಡುವಾಗ ನಾನು ಆವಾಗಲೇ ಹೇಳಿದಂಗೆ ಒಂದು ಕನೆಕ್ಟೆಡ್ DRLs ನಮಗೆ ಇಲ್ಲಿ ನೋಡ್ಬೋದು. ಅದು ಅಲ್ಲದೆ LED projector head lamp ನಮಗೆ ಸಿಗುತ್ತೆ. ಅದರ ಕೆಳಗಡೆ ನಮಗೆ ಇಂಡಿಕೇಟರ್ಸ್ನ ನೋಡ್ಬೋದು. ಅದು ಬಿಟ್ಟು ಬೇರೆ ಯಾವುದೇ ರೀತಿಯಾದಂಥ ಫಾಗ್ ಲ್ಯಾಂಪ್ ಆಗಲಿ ಏನೂ ಕೂಡ ಸಿಗಲ್ಲ. ಒಂದು ಡೀಸೆಂಟ್ ಆಗಿರುವಂಥ ಗ್ರಿಲ್ ಸಿಗುತ್ತೆ. ಸೈಡಿಗೆ ಬಂದಾಗ ಸ್ವಲ್ಪ ಚೆನ್ನಾಗಿ ಡಿಸೈನ್ ಮಾಡಿರುವಂತಹ ಒಂದು ಅಲೈ ವೀಲ್ಸ್ ನಮಗೆ ಇಲ್ಲಿ ಕಾಣ್ಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ಮುಂದ್ಗಡೆ ಇರುವಂಥ ಬಾನೆಟ್ ಅಂತ ದೊಡ್ಡದು ಅಂತ ಏನು ಅನ್ಸಲ್ಲ, ಬಟ್ ಬ್ಲ್ಯಾಕ್ ಕಲರ್ನ ಮ್ಯಾಟ್ ಬ್ಲ್ಯಾಕ್ನ ಒಂದು ಬಾಡಿ ಕ್ಲಾಡಿಂಗ್ನ ನಾವು ನೋಡ್ಬೋದು. ಆ್ಯಂಡ್ ಕ್ರೋಮ್ ಕಲರ್ನ ಗಾರ್ನಿಷನ್ ನಾವು ನೋಡ್ಬೋದು. ಸೊ ಪ್ಯಾನರೋಮಿಕ್ ಸನ್ ರೂಫ್ ನಮಗೆ ಇದ್ರಲ್ಲಿ ಸಿಗುತ್ತೆ. ನೀವು ನೋಡ್ಬೋದು, ತುಂಬ ದೊಡ್ಡದಾಗಿರುವಂತಹ ಒಂದು ಸನ್ ರೂಫ್ ನಮಗೆ ಇದ್ರಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದು ಬಿಟ್ಟು ನಮಗೆ ಹಿಂದ್ಗಡೆ ಶಾರ್ಕ್ ಫಿನ್ ಆ್ಯಂಟಿನಾ ಇದೆ, ಸ್ಪಾಯ್ಲರ್ ಇದೆ. ಆ್ಯಂಡ್ ಹಿಂದ್ಗಡೆ ಡಿಸೈನ್ ಕೂಡ ತುಂಬ ಮಿನಿಮಲ್ ಆಗಿದೆ. ತುಂಬಾ ಅಂತಹ ಒಂದು ಜಾತ್ರೆ ಥರ ಇಲ್ಲ. ಯಾಕೆಂದರೆ ನಾವಿಲ್ಲಿ ನೋಡ್ಬೋದು, ಮುಂದ್ಗಡೆ ನಾವು ನೋಡಿದಂತಹ DRL ರೀತಿಯಾದಂತಹ ಟೈಲ್ ಲ್ಯಾಂಪನ್ನೇ ನಾವಿಲ್ಲೂ ಕೂಡ ನೋಡ್ಬೋದು. ಇಲ್ಲೂ ಕೂಡ ವಿ ಅನ್ನುವಂಥ ಒಂದು ಲೋಗೋ, ಆ ಒಂದು ಬ್ರ್ಯಾಂಡಿಂಗ್ ನಮಗೆ ಇಲ್ಲಿ ಸಿಗುತ್ತೆ. ಅದು ತುಂಬ ಮುಖ್ಯವಾಗಿರುವಂಥ ಒಂದು ವಿಷಯ. ಅದು ಅಲ್ಲದೆ ನಮಗೆ ಡಿಫಾಗರ್ಸ್ ಇದ್ರಲ್ಲಿ ಸಿಗುತ್ತೆ. ಹಿಂದ್ಗಡೆ ವಿಂಡ್ಶೀಲ್ಡ್ಗೆ ಡಿಫಾಗರ್ಸ್ ಪ್ಲಸ್ ವೈಪರ್ಸ್ನ ನಾವು ನೋಡ್ಬೋದು. ಆ್ಯಂಡ್ ಟೋಟಲಿ ಹೇಳಬೇಕಾದ್ರೆ ಒಂದು ಸಾಧಾರಣ ಗಾತ್ರ ಇರುವಂತಹ ಒಂದು ಕಾರ್ ಅಂತಲೇ ಹೇಳ್ಬೋದು ಇದನ್ನು, VF6ಅನ್ನು. ಕಂಪ್ಲೀಟಾಗಿ ಎಲೆಕ್ಟ್ರಿಕ್ ಕಾರು. ಸೊ ಇದರ ಒಂದು ಬ್ಯಾಟ್ರಿ ಬಗ್ಗೆ ಮಾತಾಡ್ಬೇಕಾದ್ರೆ 59.6 ಅಥವಾ 59.6 ಕಿಲೋವ್ಯಾಟ್ ಅನ್ನೋ ಒಂದು ಬ್ಯಾಟ್ರಿ ನಮಗೆ ಇದರಲ್ಲಿ ಸಿಗುತ್ತೆ. ಆ್ಯಂಡ್ ಒಳಗಡೆನೂ ಕೂಡ ತುಂಬ ಪ್ರೀಮಿಯಂ ಆಗಿರುವಂತಹ ಲುಕ್ಕನ್ನು ಈ ಒಂದು ಕಾರ್ ಕೊಡುತ್ತೆ ಅನ್ಬೋದು. ಸೊ ಇದು ಆ್ಯಕ್ಚುಲಿ ಈಗ ಲೆಫ್ಟ್ ಹ್ಯಾಂಡಲ್ಲಿದೆ, ಬಟ್ ಇದನ್ನ ರೈಟ್ ಹ್ಯಾಂಡಿಗೆ ಕನ್ವರ್ಟ್ ಮಾಡ್ತಾರೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದರೆ ಇಂಡಿಯಾದಲ್ಲಿ ಲೆಫ್ಟ್ ಹ್ಯಾಂಡ್ ಡ್ರೈವಿಂಗಿಗೆ ಅಲೋ ಇಲ್ಲ ಅನ್ನೋದು ನಿಮಗೆಲ್ಲ ಗೊತ್ತೇ ಇದೆ. ಸೊ ನಾನು ಆವಾಗಲೇ ಹೇಳಿದಂಗೆ ವಿನ್ಫಾಸ್ಟ್ ಅನ್ನೋಂಥ ಒಂದು ಕಂಪ್ನಿ ಇಂಡಿಯಾಗೆ ಎರಡು ಕಾರ್, VinFast VF7 ಹಾಗೆ ರೀತಿ VinFast VF6 ಅನ್ನುವಂಥ ಒಂದು ಎರಡು ಮಾಡೆಲ್ಗಳ ಮೂಲಕ ಬಂದಿದೆ. ಹಲವಾರು ಅಡ್ವಾನ್ಸ್ಡ್ ಫೀಚರ್ ಇರುವಂಥ ಒಂದು ಕಾರು. ಸೊ ಎಲೆಕ್ಟ್ರಿಕ್ನ ಒಂದು ಏನು ಹೇಳಿ ಒಂದು 30ರಿಂದ 35 ಲಕ್ಷದ ಒಂದು ರೇಂಜ್ ಏನಿದೆ, ಬಜೆಟ್ ಏನಿದೆ, ಅಲ್ಲಿ ಖಂಡಿತ ಇವರು ಇದನ್ನು ಈ ಒಂದನ್ನು ಪ್ಲೇಸ್ ಮಾಡ್ತಾರೆ ಅಂತ ಅನಿಸುತ್ತೆ. ಬಟ್ ಏನೇ ಆದರೂ ಇಂಡಿಯಾದವರಿಗೆ ವಿನ್ಫಾಸ್ಟ್ ಅನ್ನೋಂಥದ್ದು ಹೊಸ ಒಂದು ಬ್ರ್ಯಾಂಡು, ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿದ್ದು ಕೂಡ ಇಂಡಿಯಾದಲ್ಲಿ ಇದು ಹೊಸ ಬ್ರ್ಯಾಂಡು. ಯಾವ ರೀತಿ ಇದನ್ನು ಜನ ಸ್ವೀಕಾರ ಮಾಡ್ತಾರೆ ಅನ್ನೋದನ್ನ ನಾವು ನೋಡಬೇಕು ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮೊದಲು ಮತ್ತೆ ಸಿಗೋಣ. It's me Abhishek Mohandas signing off.